ಮದುವೆ ಶುಭ ಸಮಾರಂಭದೊಳಗ ಭಾಗಿಗಳಾಗಿರತಕ್ಕಂತ ಎರಡೂ ಮೇಳಗಳಿಗೆ
ಹೌದು.
ನಮ್ಮ ಹಲಸಂಗಿ ಅಂಬಿಕಾ ಮಗಳ ಒಂದು ಸ್ವರೂಪಿನೊಳಗ ಆ ಕಾರ್ಯಕ್ರಮವನ್ನು ಕೊಡ್ತಕ್ಕಂತ ಬಾಲಿಕೆಯರ ಒಂದು ಸಂಘದೊಳಗ
ಆಹಾ.
ತಮ್ಮನ್ನೆಲ್ಲಾ ಉದ್ದೇಶಿಸಿ
ಏನ್ ಮಾಡಿರಿಪ್ಪ?
ಸಂಭಾಷಣೆಯನ್ನ ಮಾಡಿಕೊಂಡ.
ಹೌದು.
ಈ ಎರಡೂ ಮ್ಯಾಗಳ ಒಂದು ವಿಷಯನ ನಡೆಸಿಕೊಂಡು ಹೋಗ್ಬೇಕಂತ ಹಿರಿಯರು ಹೇಳಿದಾಗ ಆ ಮಾತನ್ನ ಎತ್ತಿಕೊಂಡ ಮಾತಾಡಿ,
ಹೌದು.
ಜೊತೆಯ ಹಾಲು ಮತದೊಳಗೊಂದ ಚರ್ಚೆ ನಡಿಬೇಕಂತ ತಿಳ್ಕೊಂಡ ಒಂದು ವಿಷಯ ಇಟ್ಟಾಗ, ಅದಕ್ಕೂ ಒಂದು ವಿಷಯ ಇಟ್ಟ.
ಹಾ. ಹೌದು.
ಈ ವೇದಿಕೆಯಿಂದ ನಿರ್ಗಮಿಸಿರ್ತಕ್ಕಂಥ ಶ್ರೇಷ್ಠ ಸಾಹಿತಿಗಳು ಮತ್ತು ಸಂಭಾಷಣೆಕಾರರು ಮತ್ತು ಮುಖ್ಯ ಗಾಯಕರು ಆಗಿರತಕ್ಕಂಥ,
ಹೌದು ಹೌದ್ರಿಪ್ಪ.
ಮೇಲಾಗಿ ಸಹಸ್ರ ಸಹಸ್ರ ಕಲಾಬಂಧುಗಳಿಗೆ ಗುರುವರ್ಯರಾಗಿ ಮಾರ್ಗದರ್ಶನ ಬೋಧನೆಯನ್ನ ನೀಡತಕ್ಕಂಥ ಶಿವನಿಗೆ ಶಿವರಾಯ ಮಾಸ್ತರರ ಒಂದು ಅಂತರಾತ್ಮದಲ್ಲಿ ಚೈತನ್ಯ ರೂಪಕ್ಕಾಗಿ ಬೆಳಗತಕ್ಕಂಥ ಪರಮಾತ್ಮನಿಗೆ ನೂರೊಂದು ನಮನಗಳನ್ನು ಹೇಳಿ
ಹೇಳಿ.
ವಿಷಯ ನಮ್ಮ ಕಂಡಕ್ಟರ್ ಸಾಹೇಬರು ಸ್ಯಾಟ್ಲಾಟ್ ಬಸ್ ಸ್ಟ್ಯಾಂಡ್ ಕಂಡಕ್ಟರ್ ಸಾಹೇಬ್ರು ಹೇಳಿದ್ರು. ಅವ್ರ ಸಾಹೇಬ್ರದು
ಏನ್ ಹೇಳ? ಹೌದು.
ಡಿಪೋ ಚೇಂಜ್ ಆಗೈತ್ರಿ ಸಾಹೇಬ್ರ, ಸರ್ಗಳಿಗೆ ಹೇಳ್ಬೇಕಾಗೈತಿ. ಪ್ರಾರಂಭಿಕವಾಗಿ ಕೇಳಿ ಮಾಡುವುದು,
ಹಾ, ಏನು ಕೇಳಾರ್ದ ಮಾಡುದು,
ಏನು ಕೇಳಲಾರ್ದ ಮಾಡುವುದು.
ಹೌದು ಹೌದು.
ಎರಡು ವಿಷಯ ಇಟ್ಟಾರ.
ಇಟ್ಟಾರಿಪ್ಪ, ಇಟ್ಟಾರ.
ಏ ಅನ್ಕೊಂಡ್ರ ಇಲ್ಲ, ಅವ್ರಿಗೆ ಹೇಳಕ್ಕೆ ಇಲ್ಲಿ ಮಾಲಕ ಆಗುಲ್ರಿ. ಮತ್ತೆ ಬೇರೆ ಕತೆ ಕಡೆ ಇಟ್ಟೆ ನಾವು ಮಾತಾಡೋ ಅವ್ರಿಗೆ ಕೇಳಿಸ್ಬಾರ್ದು, ಅವ್ರು ಮಾತಾಡೋದು ನಮಗೆ ಕೇಳಿಸ್ಬಾರ್ದು. ಹೌದಿಲ್ರಿ? ಒಂದ್ ಸ್ವಲ್ಪ ರೀ, ಇನ್ನೊಂದ್ 4 ತಾಸ
ಹಾ ಹಾ.
ಇಲ್ರಿ. ಆ ವಿಷಯ ಏನ್ ಮಾತಾಡ್ರಿಪ್ಪ, ಮಾತಾಡಿದ್ರಪ್ಪ ಅಂತಂದ್ರ,
ಏನ್ ಮಾತಾಡ್ಯಾರಿ ಸರ?
ನಮ್ಮ ಪಾಲಿಗೆ ಕೇಳಿ ಮಾಡುದ ಇರ್ಲಿ ಅಂತ ಒಂದು ವಿಷಯ ಮಾತಾಡ್ಯಾರ.
ಹಾ ಹಾ.
ಸರ, ವಿಷಯ ಹಿಡಿದ್ರಿ ಕರೆ ಬೆಳೆಸಿರಿ ಏನ? ವಿಷಯ ಕೊಟ್ರು ಸಾಹೇಬ್ರು.
ಹಾ ಹಾ.
ಕಂಡಕ್ಟರ್ ಸಾಹೇಬ್ರು ಬಸ್ನಾಗ ಟಿಕೋಟಾಕ್ ಬರಾಕ ಟಿಕೆಟ್ ಕೊಟ್ಟಂಗ ಆಗ್ಬಿಟ್ಟ ಶಿವರಾಯ್ ಸರ್ಗಳಿಗೆ.
ಹೌದು ಹೌದು.
ನಾ ಏನ್ ಹೆಂಗ ಟಿಕೋಟಾಕ ಬನ್ನಿ, ಇನ್ನೇನು ಸಮುದ್ರಕ್ಕೆ ದೂರ ಇಲ್ಲ ನಂಗೆ ಹೊಂಟಾರ ನೀವು.
ಹೌದು ಹೌದು.
ಹಂಗಲ್ಲ, ವಿಷಯ ಕೇಳಿ ಮಾಡುದಂತ ನೀವು ಹಿಡ್ಕೊಂಡರಿ.
ಹಾ ಹಾ.
ಕೇಳಿ ಮಾಡುದ್ರಂತ ಏನಾಗ್ತದ ಅಂತಕ್ಕಂಥ ವಿಷಯ ನೀವು ಮಾತಾಡಿರೇನ? ಇಲ್ಲ.
ಹಿಡ್ಕೋರಿ ಅಂತ ಹೇಳಿದವರು ನೀವಲ್ಲ, ಮತ್ತ ಟೈಮ್ ಆಗೈತಿ ಹಿಡ್ಕೊಂಡ್ಬಿಡ್ರಿ ಅಂತ ಅನ್ಕೊಳ್ಳಿ, ಹಿಡ್ಕೊಂಡ್ಬಿಟ್ರು.
ಹೌದು ಹೌದು.
ಕರೆ ಹಿಡ್ಕೊಂಡು ಬಿಟ್ಟಿಪ್ಪ ಅಂದ್ರೆ ಏನಾದ್ರು ಮಾತಾಡಿದ್ರ ಅಂತ ನೀವು ಕೇಳಿಲ್ಲ,
ಅವರು ಹೇಳಿಲ್ಲ,
ಸಾಹೇಬ್ರು ಕೇಳಿಲ್ಲ.
ಹೌದು ಹೌದು.
ಇರ್ಲಿ, ಸಮಯ ಅಭಾವ ಆಗ್ತದೆ ಅಂತ ತಿಳ್ಕೊಂಡ ಕೇಳಿ ಮಾಡುದು ಶ್ರೇಷ್ಠ ಅಂತ ವಿಷಯ ಹಿಡ್ಕೊಂಡಾರ.
ಹೌದು ಹೌದು.
ಇನ್ನು ಹಾಲು ಮತ್ತ ಸಿದ್ಧಾಂತಿಕ ಒಳಗ ಒಂದು ವಿಷಯವನ್ನ ಕೇಳ್ರಂದಾಗ ಅದ್ರಾಗ ಒಂದು ವಿಷಯ ಕೇಳಿಗ್ಯಾರ.
ಕೇಳ್ಯಾರಿಪ್ಪ.
ಅವತಾರ ಶ್ರೇಷ್ಠ ಅವನು ಸಿದ್ಧಗ 5 ಮಂದಿ ಮಕ್ಕಳು,
ಹೌದು.
ಬುದ್ಧುಳ ಬೆಳೆಯನ ಸಿದ್ಧಗ 5 ಮಂದಿ ಮಕ್ಕಳು, ಮುಂದ ಆಚಾರ ವಿಚಾರ ಶ್ರೇಷ್ಠ ಸ್ವಾಮಣ ಮುತ್ಯಾಗ 5 ಮಂದಿ ಮಕ್ಕಳು, ಸಣ್ಣವ ಜ್ಯೋತಿ ಕಣ್ಣಪ್ಪಗ 6 ಮಂದಿ ಗಂಡು ಮಕ್ಕಳು, ಒಬ್ಬ ಹೆಣ್ಣು ಮಗಳು.
ಹೌದು ಹೌದು. ಹೌದು ಹೌದು.
ಇದ್ರೊಳಗ ಆಚಾರ ವಿಚಾರ ಶ್ರೇಷ್ಠ ಸ್ವಾಮನ ಮುತ್ಯಾನ 4ನೇ ಮಗ ಬೆಳ್ಳುಂಡಿಗಿ ಮಲಕಾರ ಸಿದ್ಧ.
ಹಾ ಹಾ.
ಎಲ್ಲಾ ಧರ್ಮರಲ್ಲಿ ಇಬ್ಬರು ಬಂದ ದೇವರಿಗೆ ಒಳಗ ಲಗ್ನ ಆಗ್ಬೇಕಾದ್ರೆ ಎದ್ದಿವ ಕೈಗೆ ಕಂಕಣ, ಮೈಗೆ ಅರಿಶಿನ, ನೂಲು ಸುತ್ತಾಗ ನೀರು ಹಾಕೊಂಡು ಎದ್ದು ಓಡಿ ಬಂದಾನ.
ಹೌದು ಹೌದು.
ಬಂದ ಬೋರಿ ಒಳಗ ಕರಿಯಾಗುಳ ಮಣಿತನದಾಗ ಮಲ್ಲಪ್ಪನ ಮನೆಯಾಗ ಕೂತಾನ.
ಹಾ ಹಾ.
ಅಲ್ಲಿ ಒಂದು ಹೆಸರು ಬಂದತಿ, ಅದು ಏನ್ ಹೆಸರ ಅಂತಕ್ಕಂಥದ್ದು ಕೇಳ್ಯಾರ.
ಹೌದು ಹೌದು ಹೌದು.
ಸರ, ದಿನವೊಂದು ಮಣ ಎಣ್ಣೆ ತೆಗಿತಕ್ಕಂಥವ್ರು ದಿನಕ್ಕೆ 10 ಮಣದ ಗಟ್ಲೆ ಎಣ್ಣೆ ತೆಗಿಯಾಕತ್ತಿರು.
ಹೌದ್.
ಯಾರು ನನ್ನ ಹಳ್ಳದ ಸನ್ಯಾಸಿ ಬೆಳ್ಳುಂಡಿಗೆ ಮಲಕಾರ ಸಿದ್ದವ್ರ ಮನೆಯಾಗ ಪಾದಿಟ್ಟು ಕೂಡ್ಲೆ ಅವ್ರ ಮನೆಯಾಗ ಅವ್ರಿಗೆ ಏನ್ ಹೆಸರು ಬತ್ತಪ್ಪ ಅಂದ್ರೆ ಕರಿಯಾಗೋದು ಅಂತಕ್ಕಂಥ ಅಡ್ರೆಸ್ ಬತ್ತು.
ಹಾ ಹಾ. ಹೌದ್.
ಇದಕ್ ಬಿಟ್ಟು ಬ್ಯಾರೆ ಏನಾಯ್ತಲ್ಲ?
ಏನಿಲ್ರಿಪ್ಪ.
ಕರಿಯಾಗೋಳ ಏನ್ ಹೆಸರು ಬತ್ತು ಅಂತ ಕೇಳಿದ್ರೆ ಅವರಿಗೆ ಕರಿಯಾಗೋಳು ಅಂತಕ್ಕಂಥ ಹೆಸರು ಬಂದತಿ.
ಹೌದು ಹೌದು.
ಈಗ ಅದೇ ಕರಿಯಾಗೋಳ ಮಣಿತನದವರು ಎಲ್ಲಾರು ಕೂಡಿಕೊಂಡ ಮಾನ್ಯ ಸುವರ್ಣ ಲೇಪನ ಅಂತ ತಿಳ್ಕೊಂಡು ಬೆಳ್ಳುಂಡಿಗೆ ಮಲಕಾರ ಸಿದ್ಧಂದ. ಆದ್ರ ಮೊಟ್ಟ ಮೊದಲ ಗುರುವಿನ ಒಂದು ಅಂಗಳದಾಗ, ತನ್ನ ತಂದೆಯ ಅಂಗಳದಾಗ ಗುರುವಿನನ್ನ ಕರೆಸಿಕೊಂಡ ದೇವರಿಗೆ ಒಳಗ ಆಡಿ ಬಂದ ಮೇಲತ್ತ ಕೃಷ್ಣಾ ನದಿ ಜಳಕಕ್ಕೆ ಬಂದ ಹೊಡಮಳ್ಳಿ ಬೆಳ್ಳುಂಡಿಗೆ ಹೋಗಿ ಆ ಭಕ್ತ ಕರಿಯಾಗುಳು ಅನ್ನತಕ್ಕಂಥವ್ರ ಮನೆ ಮುಂದೆ ಆಡಿದಾಗ ಮುಂದ ನಾಡಿನೊಳಗ ಭಕ್ತರ ಮನೆ ಆಡಾಕ ಪರ್ಮಿಷನ್ ಸಿಕ್ತು.
ಹಾ ಹಾ. ಹೌದು. ಹೌದು ಹೌದು ಹೌದು.
ಇದು ಸಾಂಪ್ರದಾಯಬದ್ಧವಾಗಿ ನಡ್ಕೋತ ಬಂದಿದ್ದೈತಿ ಪದ್ಧತ.
ಹೌದು ಹೌದು.
ಇನ್ನ ಈ ವಿಷಯ ಇದು ಸರಿ ಅನ್ಬೋದು, ಸುಳ್ಳು ಅನ್ಬೋದು. ನಾವ ಹೇಳಿದ ಕರೆಯಪ್ಪ, ನಂದ ಕರೆಯ ಹಿಂಗೇನು ವಿಚಾರ ಇಲ್ರಿ ಸರ.
ಹೌದು ಹೌದು.
ಇದು ತಪ್ಪಿದ್ರೆ ನಿಮ್ಮ ಅವಕಾಶದಾಗ ನೀವೇನ್ ಮಾಡ್ರಿ,
ಸರಿಯಾಗಿ ಉತ್ತರ ಹೇಳ್ತಾರೆ, ಹೌದು.
ಹೇಳ್ರಿ. ಇನ್ನು ಕೇಳಿ ಮಾಡ್ಲಾರ್ದು ಹೆಂಗ ಶ್ರೇಷ್ಠ?
ಹೆಂಗ್ರಿಪ್ಪ?
ನಮ್ಮ ಪಾಲಿಗೆ ಬಂದತ್ತಿಲ್ಲ.
ಹಾ ಹಾ.
ಕೇಳಿ ಮಾಡುದು, ಕೇಳಲಾರ್ದ ಮಾಡುದು.
ಹೌದು ಹೌದು.
ಕೇಳಲಾರ್ದ ಮಾಡುದು ಯಾವ್ದು ಶ್ರೇಷ್ಠ, ಹೆಂಗ ಹೆಂಗ ಆಗೈತಿ?
ಕೇಳ, ಮುತ್ಯ ಮಹಾಲಿಂಗರಾಯ
ಹೌದು.
ಡಂಕನಾಡ ದೈಗೊಂಡಗೌಡಗ ಬಡತನ ಬಂದಾಗ
ಹೌದು.
ತಳನಾಡಿ ಪರಸಿ ಜನ ಕರಿಸಿದ್ದನ ಕ್ವಾನೂರೂರಿಗೆ ಮಠಕ್ಕೆ ಬರ್ತಾ ಇದ್ರು.
ಹಾ ಹಾ.
ಕ್ವಾನೂರೂರಿಗೆ ಬರ್ತಕ್ಕಂತ ಭಕ್ತರು ಉಣ್ಣುವಂತ ಎಡಿ ಒಳಗ ಅಂದ್ರ ಆ ಗೌಡನ ಹೊಲ್ದಾಗ ಕೂತ ತಪ್ಪಿಗಾಗಿ ಮಕ್ಕಳೇ ಯಾರ ಮಾತು ಕೇಳಿ ನಮ್ಮ ಹೊಲ್ದಾಗ ಕೂತೀರಿ ನೀವು?
ಹಾ ಹಾ.
ಲಿಂಗವಂತ ಗೌಡ್ರು ನಾವು ನಮ್ಮ ಹೊಲದೊಳಗ ಕೂತ ನಮ್ಮ ಹೊಲ್ದಾನ ಬೆಳೆ ಎಲ್ಲಾನು ಹಾಳು ಮಾಡಿ ಹೊಂಟ್ರಿ ಅಂತ ತಿಳ್ಕೊಂಡ ಏಳಿಗಿನ ಕುದುರೆ ಮೇಲೆ ಬಂದಂತ ದೈಗೊಂಡಗೌಡ ಅವರು ಉಣ್ತಕ್ಕಂತ ಎಡಿ ಒದ್ದು ಬಿಟ್ಟ.
ಹೌದು ಹೌದು.
ಅವಾಗ ಸಿಟ್ಟಿಗೇರಿ ತಳನಾಡ ಪರಿಸ್ಥಿತಿ ಜನ ಕ್ವಾನೂರು ಮಠಕ್ಕೆ ಹೊಂಟಾರ. ಹೊಡಮಳಿ ಕ್ವಾನೂರು ದರ್ಶನ ಮಾಡ್ಕೊಂಡು ಹೋದ್ರು.
ಹಾ ಹಾ.
ದೈಗೊಂಡಗೌಡಗ ಬಡತನ ಬಂತು, ಸಿರಿತನಕ್ಕೆ ಹೋಯ್ತು.
ಹೌದು ಹೌದು.
ಮರಳಿ ವರ್ಷದ ನಂತರ ಅದೇ ಭೂಮಿ ಒಳಗ ಹೊಡಮಳಿ ಬರ್ತಿರ್ಬೇಕಾರ ಅಟೋಟೊಳಗೆ ಏನಾಗಿತ್ತಪ್ಪ ಅಂತಂದ್ರ ಎದ್ದು ಶ್ರೀಮಂತಿಕೆ ಎಲ್ಲಾನು ಕಳೆದ ಬಡತನ ಬಂದಿತ್ತು.
ಹೌದು ಹೌದು.
ಬಡತನ ಬಂದಾಗ ಈ ವಾರ ಸಲ ಒದ್ದಂತವ್ರಿಗೆ ಮತ್ತೆ ನಮ್ಮ ಹೊಲ್ದಾಗ ಬಂದಾರ, ಇದು ಎಲ್ಲಿ ಹೊಂಟಾರ ಏನ್ ಮಾಡಾಕ್ತಾರ ತಿಳ್ಕೊಂಡು ಅವರನ್ನು ಕೇಳಿದಾಗ ನಾವಿಂತ ಕ್ವಾನಗನೂರಿಗೆ ನಮ್ಮ ಕರಿಸಿದ್ದದಾನ, ಆ ಕರಿಸಿದ್ದೇವರ ದರ್ಶನ ಕೊಟ್ಟನೆ, ಬೇಡಿದವರಿಗೆ ಬೇಡದ ಕೊಡ್ತಕ್ಕಂಥ ದೇವರ ಅಂದ್ರ ಕ್ವಾನಗನೂರು ಕರಿಸಿದ್ದದಾನ.
ಹಾ ಹಾ. ಹಾ.
ಹಂಗಾರ ನನಗ ಕಳೆದಂತ ಸಿರಿತಾನ ಕೊಡ್ತಾನ ನಿಮ್ಮ ದೇವರ ಅಂತ ತಿಳ್ಕೊಂಡು ಓಡಿ ಇವ್ರ ಮಾತು ಕೇಳಿ ಕ್ವಾನಗನೂರಿಗೆ ಬಂದ.
ಹೌದು ಹೌದು.
ಒಂದ್ ದಿನ ಆಯ್ತು, 2 ದಿನ ಆಯ್ತು, 3 ದಿನ ಆಯ್ತು, ಕಣ್ಣಾರ ನೀರು ಧಾರಾಕಾರ ಬಂದ ಕ್ವಾನಗನೂರ್ದಾಗ ಕರಿಸಿದ್ರ ಗದ್ದಿಗೆ ತುಂಬ ಹೊಳಗ ಹಾಳಾಗಿ ಹರಿಯಾಕಿತ್ತು.
ಹೌದು ಹೌದು.
ಒಂಟಿಗಾಲಿ ನಿಂತು ತಪಾ ಮಾಡಾಕತ್ತು. ಕರುಣುಳ್ಳ ಗುರುವಿನ ಪಡೆದಂತ ಮಾಳಿಂಗರಾಯಗ ಕರುಣೆ ಬಂತ.
ಹಾ ಹಾ.
ನನ್ನ ಮಠಕ್ಕೆ ಬಂದವರಿಗೆ ಬೇಡಿದವರಿಗೆ ಬೇಕಾದ ಕೊಡ್ತಾನ, ಮತ್ತ ಬೇಡಿದವರಿಗೆ ಬೇಕಾದ ಕೊಡ್ತಾನಂತ ನಿನ್ನ ಮಠ ತಕ ಬಂದ್ರ ಹೊಡಮಳಿ ಕಳಿಸಿದಪ್ಪ ಅಂತಂದ್ರ ಈ ಮಠದ ಘನತೆ ಅಥವಾ ಕೀರ್ತಿ ಏನು ಉಳಿಯಂಗಿಲ್ಲ ಅಂತ ತಿಳ್ಕೊಂಡ ಮಾಳಿಂಗರಾಯ ಓಡಿ ಬಂದು ಏನ್ ಮಾಡಿದ ಅಲ್ಲಿ ಕೇಳಿ ಡಂಕನಾಡ ದೈಗೊಂಡಗೌಡಗ ಶ್ರೀಮಂತಿಗೆ ಇಸದು ಕೊಟ್ಟ.
ಹಾ ಹಾ. ಹೌದು ಹೌದು. ಹೌದು ಹೌದು.
ಯಾರ ಮಾತು ಕೇಳಿ? ಮಾಳಿಂಗರಾಯನ ಮಾತು ಕೇಳಿ.
ಹಾ ಹಾ.
ಮಾಳಿಂಗರಾಯನ ಮಾತು ಕೇಳಿ ಶ್ರೀಮಂತಿಗೆ ಇಸ ಕೊಟ್ಟ. ದೈಗೊಂಡಗೌಡ ಮುಂದೆ ಹಬ್ಬ ಹಾಕೋದು ಮರತ್ತ.
ಹೌದು ಹೌದು ಹೌದು.
ಕೇಳಿ ಮಾಡಿದ್ದೆ ಕೇಳ.
ಹಾ.
ಯಾವುದು?
ಕೇಳಿ ಮಾಡಿದ್ದು.
ಬರೇ ಮಾಳಿಂಗರಾಯ ಮೋಕ್ಷದ ಹಿಂಗ ಬೇ ತಿಳ್ಕೊಳಕ್ ಹೋಗ್ಬೇಡ.
ಹೌದು ಹೌದು.
ಅವನು ಸಿದ್ಧನ ಮಾತು ಕೇಳಿ ತಾಯಿನ ಕೊಂತಾದೇವಿ ಮಾಯದ ಗುಡ್ಡಕ್ಕೆ 12 12 24 ವರ್ಷ ದುಡಿದ್ಲು.
ಹೌದು ಹೌದು.
ಎದಕ್ಕಾಗಿ?
ಮಗನ ಸಲುವಾಗಿ.
ಒಂದೇ ಒಂದು ಮಗ ಬೇಕಂತೇಳಿ.
ಹೌದು ಹೌದು.
ಏನ ಅದಕ್ಕಿಂತ ಮೊದಲು ಆಕಿಗೆ ಮಕ್ಕಳು ಇದ್ದಿದ್ದಿಲ್ಲ? ಇದ್ರ ಅದಾವನ್ನಕ ಅವು ವಸ್ತುಗಳಲ್ಲ, ಅದಾವ.
ಹೌದು.
ಇದ್ರ ಏನು ಇದ್ರ ಆದ್ರೂ ಸುವಿಕ್ಕಿಂತ ಮಗ ಮಾವನ ಅವತಾರ ಬಾವನ ಉಗ್ರ ಚಂದ್ರನ ಚೆಲುವಿಕೆ ಇಂದ್ರನ ಐಶ್ವರ್ಯ ಮಾವ ನೀನೇ ನನ್ನ ಹೊಟ್ಟಿಲೆ ಹುಟ್ಟಿ ಬರ್ಬೇಕಂತೇಳಿ ಬೋರಿ ಹಳದಾಗ ಸಂಕಲ್ಪ ಮಾಡಿದ್ದ. ತ್ರಿನೇತ್ರಧಾರಿ ಅವಧು ಸಿದ್ಧ ತಿಳ್ಕೊಂಡ.
ಹಾ ಹಾ.
ಕೊಂತೆವ ಇಂಥ ಮಗ ಬೇಕಾದ್ರೆ ನಿನ್ನ ಮಾವನ ಗುಡ್ಡಕ್ಕೆ ಹೋಗಂತ ಹೇಳಿದ.
ಹೌದಾ?
ಮಾವನ ಮಾತು ಕೇಳಿ ಕೊಂತೆವ ಮಾಯದ ಗುಡ್ಡಕ್ಕೆ 12 12 24 ವರ್ಷ ಸೇವಾ ಮಾಡಿದ್ರು.
ಮಾಡ್ಯಾರ್ರಿಪ್ಪ, ಮಾಡ್ಯಾರ.
ಆ ಒಂದು ಮಗನಿಗಾಗಿ ಒಂದೊತ್ತು ಊಟ ಮಾಡಿ 20 20 12 20 12 12 ಹಗಲು 12 ಇರು 12 24 ವರ್ಷಗಳ ಕಾಲ ಮಾವನ ಸೇವಾ ಮಾಡ್ರ ಮಗ ಸಿಗ್ತಾನ?
ಇಲ್ರಿಪ್ಪ.
ಇದು ಕೇಳಿ ಮಾಡಿದವ್ರದ.
ಹಾ ಹಾ.
ಇಲ್ಲೇನಾಗೈತಿ? ಕೇಳಿ ಮಾಡಿದ್ದೆಲ್ಲ ಫೇಲ್ ಆಗೈತಿ.
ಹೌದು ಹೌದು.
ಇನ್ನ ಇದು ಸಿದ್ಧಾರ್ಥಿಗೆ ಇನ್ನು ಕೇಳ, ಪೌರಾಣಿಕದೊಳಗ ಕೌರವರು ಪಾಂಡವರು ಕಾಸ ಅಂತಂಬ್ರು.
ಹೌದ್.
ಕೌರವರು 501 ಮಂದಿ, ಪಾಂಡವರು 5 ಮಂದಿ.
ಹಾ ಹಾ.
ಕೌರವರು ಪಾಂಡವರು ಜುವಾ ಕೇಳ್ಕೊಂಬರ್ಗಯೇ ಹೇಳ್ತಾರ. ಕಾಸ ಅಂತಂದ್ರ ಕರೆ ಪಗಡಿ ಆಟಕ್ಕಾಗಿ ತಾವು ತಾವು ಸತ್ತು ಹೋದು ಬಡಬೇಡಿ ಅಂತ ಹೇಳ್ತಾರ. ಅಂತ ಕೌರವರು ಶಕುನಿ ಮಾತು ಕೇಳಿ 101 ಮಂದಿ ಕೌರವರು ಎಲ್ಲಾರು ಕೂಡಿ ಏನಾದ್ರು ಸರ್ವನಾಶಿ, ಕುರುವಂಶವೇ ಸರ್ವನಾಶಿ ಆಗಿ ಹೋಯಿತು.
ಹೌದು ಹೌದು. ನಾಶ ಆಗಿ. ಹೌದು ಹೌದು.
ಯಾವಾಗ ರಾವಣ, ಕುಂಭಕರ್ಣ ಮತ್ತು ವಿಭೀಷಣ 3 ಮಂದಿ, ರಾವಣನ ಮಾತು ಕೇಳಿ ಕುಂಭಕರ್ಣ ಸತ್ವಾದ.
ಹೌದ್.
ಅದೇ ರಾವಣನ ಮಾತು ಕೇಳಲಾರ್ದಂತ ವಿಭೀಷಣ ಪಟ್ಟಕ್ಕ ಏರಿ ಕೊತ್ತ.
ಹೌದು ಹೌದು ಹೌದು.
ಇದು ಕೇಳಲಾರ್ದ ಮಾಡಿದ್ದ.
ಹಾ.
ಇನ್ನೊಂದು ವಿಷಯ ನಿಮಗೆ ಪೌರಾಣಿಕರೊಳಗೆ ತಿಳಿಯುವಂಗೆ ಹೇಳ್ಬೇಕಪ್ಪ ಅಂತಂದ್ರೆ, ಹನುಮಂತ ಅಂತ ತಿಳ್ಕೊಂಡು ರಾಮನ ಭಕ್ತ ಆಗಿ ಹೋದ.
ಹೌದು ಹೌದು.
ಯಾರು?
ಹನುಮಂತ.
ಯಾವ ಊರಾಗ ಇನ್ನೊಂದು ದೇವ್ರ ಗುಡಿ ಐತೋ ಇಲ್ಲೋ ಗೊತ್ತಿಲ್ಲ ಕರೆ, ಹಳ್ಳಿ ಹಳ್ಳಿಗೆ ಹನುಮಂತ ದೇವ್ರ ಗುಡಿ ಮಾತ್ರ
ಆಯ್ತ್ರಿಪ್ಪ, ಊರು ಹೊರಗ.
ಅದಾವ.
ಹಾ.
ಊರ್ ಹೊರಗಡೆ ಇರ್ಲಿ, ಊರ್ ಬೇಟೆ ಊರ್ ಒಳಗಡೆ ಇರ್ಲಿ ತಮ್ಮ, ಒಟ್ಟು ಗುಡಿ ಐತೋ ಇಲ್ಲೋ ಅಂತ ಹೇಳ್ರಿ.
ಹೌದು ಹೌದು. ಅದಾವ ಅದಾವ್ರಿಪ್ಪ.
ಯಾರ್ದು?
ಹನುಮಂತ ಅವ್ರದ್ದು.
ಹನುಮಂತ ದೇವ್ರ ಗುಡಿ ಐತಿ.
ಹಾ.
ಕೇಳಿ ಮಾಡೋದು ಶ್ರೇಷ್ಠ ತವ್ರ ಪಾಲತಿ, ಕೇಳದೆ ಮಾಡೋದು ಶ್ರೇಷ್ಠ ನಮ್ಮದೈತಿ. ಈ ವಿಷಯ ಮಾತಾಡಬೇಕಾಗೈತಿ.
ಹೌದು ಹೌದು.
ರಾಮ ಸೀತಾ ಲಕ್ಷ್ಮಣ ವನವಾಸಕ್ಕೆ ಹೋದಾಗ ರಾಮನ ಪತಿದೇವಿ, ರಾಮನ ಸತಿದೇವಿ ಆಗಿರ್ತಕ್ಕಂಥ ಶ್ರೀರಾಮಚಂದ್ರನ ಪತ್ನಿ ಸೀತಾದೇವಿಯನ್ನ ರಾವಣ ಕದ್ದು ಒಯ್ದ.
ಹೌದು ಹೌದು.
ರಾಮನ ಮಡದಿ ಸೀತಾನ ರಾವಣ ಕದ್ದು ಹೋದಾಗ ಕೃಷ್ಣ ಇನ ಎಲ್ಲಿ ಹುಟ್ಟುದು ಮುಂದಿತ್ತು.
ಹೌದು.
ಹೌದಾ?
ಹಾ.
ಅದು ವಾಲಿ ಅವತಾರದಾಗ ಮಾತಾದ್ರ ಬಗ್ಗೆ ಮಾತಾಡೋ ಖರೆ. ಇಲ್ಲಿ ರಾಮ ಅವತಾರದೊಳಗ ಸೀತಾನ ಹೋದ ಕೂಡಲೇ ರಾಮಗ ದುಃಖ ಬತ್ತು.
ಹೌದು ಹೌದು.
ಲಕ್ಷ್ಮಣ ಮತ್ತು ರಾಮ ಕೂತು ವಿಚಾರ ಮಾಡಿದಾಗ ಹನುಮಂತ ಬಂದ ಅವರ ಚಿಂತೆಗೆ ಕೇಳ್ತಾನ, ಏನಿದ್ರಿಬೇಕು, ಯಾಕೆ ಅಳಾಕತ್ತೀರಿ ಅಂತ.
ಹಾ ಹಾ.
ಸಾಕ್ಷಾತ್ ಭಗವಂತನೇ ಇದ್ದಾಗ ನೀ ಯಾಕೆ ಅಳಾಕತ್ತಿದೆ ಅಂತಂದಾಗ ಶ್ರೀರಾಮಚಂದ್ರಗ ಆದಂತ ಹಕ್ಕಿಕತಿ ಹನುಮಂತಗೆ ತಿಳ್ಕೊಂಡ.
ಹೌದು.
ಸೀತಾನ ಸೋಗ ಮಾಡಾಕ್ ಹೊಂಟ್ರಿ ಎಲ್ಲಾರು ಕೂಡಿಕೊಂಡ.
ಹಾ
ಸೀತಾ ಹಾದ್ ಹಾದಿ ಹಿಡ್ಕೊಂಡು ಹೋದ್ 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 ಎಲ್ಲಿ ಸಮುದ್ರ ಮಠ ಹೋದ್ರು. ಸಮುದ್ರ ಮಠ ಹೋದ ಕೂಡಲೇ ಸಮುದ್ರ ದಾಟಿ ಹೋಗೋ ತಾಕತ್ ಯಾರಿಗೆ ಯಾರಿಗೂ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ರಿಪ್ಪ. ಹೌದು.
ಅವಾಗ ಹನುಮಂತ ದೇವರ ಯಾರನ್ನೂ ಕೇಳಿಲ್ಲ. ಒಂದು ಕಲ್ಲು ತಗೊಂಡ, ಅದ್ರ ಮೇಲೆ ರಾಮತ್ ಬರದ ಸಮುದ್ರದಾಗ ಹೋಗಿ ಹಾಕತ್ತಿದ.
ಹೌದು ಹೌದು.
ಕಲ್ಲು ತಗೊಂಡ, ರಾಮತ್ ಬರದ ಸಮುದ್ರದಾಗ ಹೋಗಿ ಹಾಕತ್ತಿದ.
ಹಾ ಹಾ.
ಹಿಂಗ ಎಷ್ಟೋ ಕಲ್ಲು ಹೋಗಿ ಹಾಕತ್ತಿದ. ಒಗದಿದ ಕಲ್ಲೆಲ್ಲ ಸಮುದ್ರ ಮೇಲೆ ತೇಲಾಕತ್ತಿದ್ವು, ತೇಲಾಕತ್ತಿದ್ವು. ಇದನ್ನ ದೂರಿಂತ ರಾಮ ನೋಡಿದ.
ಹೌದು ಹೌದು.
ಏನ್ ಮಾಡಾಕತ್ತಿದೋ ಹನುಮಂತ? ರಾಮ್ ಬಂದು ಯಾರನ್ನ ಕೇಳಿದ? ಹನುಮಂತನ ಕೇಳಿದ.
ಹನುಮಂತನಿಗೆ. ಹೌದು ಹೌದು.
ಅವಾಗ ಹನುಮಂತ ಏನಂದ? ಯಪ್ಪ, ರಾಮತ್ ಬರೆಯಾಕತ್ತೀನಿ ಮತ್ತ ಅದ್ರ ಮೇಲೆ ಹೋಗಿ ಹಾಕತ್ತೀನಿ. ಹೌದು ಕರೆ, ರಾಮತ್ ಬರೆದು ಹೋಗಿ ಹಾಕತ್ತೀನಿ ಮತ್ತೆ ತೇಲಾಕತ್ತೈತಿ.
ಹೌದು ಹೌದು.
ನಾನು ಒಂದು ಕಲ್ಲು ಹೋಗಿದ್ದನ್ನ ತಗೊಂಡು ಹನುಮಂತನ ಮಾತು ಕೇಳಿ ರಾಮ ಇದ್ದ ಒಂದು ಕಲ್ಲು ನೀರಾಗ ಅದ ಕಲ್ಲು ತೇಲಿತೋ ಮುಳುಗಿತೋ?
ಹೋಗದ್ರಿಪ್ಪ. ಮುಳುಗಿತ್ರಿಪ್ಪ ಅದು.
ಇದು ಕೇಳಿ ಮಾಡಿದ್ದ.
ಹೌದು ಹೌದು ಹೌದು.
ಕೇಳಾರ್ದ ಮಾಡಿದ ಹನುಮಂತನ ಕಲ್ಲ ನೀರಾಗ ತೇಲಾಕತ್ತು.
ಹಾ ಹಾ.
ಅಂತ ದೇವರದಾನಂದ ರಾಮನ ಕಲ್ಲಲ್ಲಿ ಕೇಳಿದ್ದಕ್ಕಾಗಿ ಅವಾಗ ಹನುಮಂತಗ ರಾಮಂದ, ಅಲ್ಲಿ ನೀ ಒಗದ ಕಲ್ಲರಿ ಮುಳುಗಾಕೈತು, ನಾ ಒಗದ ತೇಲಾಕತ್ತೈತಿ, ನನ್ನ ಕಲ್ಲರಿ ಮುಳುಗಿತ್ ಹೆಂಗಂತ ಕೇಳಿದಾಗ, ಯಪ್ಪ, ನಿನ್ನಿಂದ ಜಗತ್ತು ಸುಟ್ಟಿ, ನಿನ್ನಿಂದ ಇದು ತೇಲಾಕತ್ತೈತಿ, ಮತ್ತ ನೀನೇ ಕೂತು ಮುಳುಗಿಸಾಕತ್ತೇವ, ಈ ಕಲ್ಲು ಯಾಕೆ ನಿಂದಿರ್ತೈತಿ?
ಮುಳುಗಿತ್ರಿಪ್ಪ. ಹೌದು ಹೌದು. ಹಾ ಹಾ.
ಅದು ಮುಳುಗಿಸ್ಲಲ್ಲ ಅಂತಂದ. ಅವಾಗ ತನ್ನ ತಪ್ಪಿನವರು ರಾಮಗಾಯ್ತು ಕೂತು ಬಿಟ್ಟ.
ಹೌದು ಹೌದು.
ಕಲ್ಲ ಕಟ್ಟಿ ಸೇತುವೆಯನ್ನು ತಯಾರು ಮಾಡಿಕೊಂಡು ಹನುಮಂತ, ಅಂಗಜ, ಮಕರಧ್ವಜ, ನಳ, ನೀಲ, ಜಾಂಬು ಅಂತ ಎಲ್ಲಾರು ಕೂಡಿ ಲಂಕಾಕ್ ಹೋಗಿ ಸೀತಾನ ಶೋಧ ಮಾಡಿಕೊಂಡ ರಾವಣನ ಮೂರ್ತಿಗೆ ಮಸಿ ಬಡದ ಸೀತಾದೇವಿಯನ್ನು ಎತ್ತಿ ಈ ಕಡೆ ಏನ್ ಮಾಡಿದ್ರು?
ಹಾ ಹಾ.
ತಂದ.
ಹಾ ಹಾ.
ತರೋದರೆ ಕಡೆ ಕೈಲಾರೆ ಮಾಡಕ್ಕೆ ಜೈ ಜೈಕಾರ ಕುತ್ಕೊಂಡ.
ಹೌದು.
ತಂದ. ರಾಮಗ ಮತ್ತೆ ಸೀತಾಗ ಕೂಡಿ ಹನುಮಂತ ಕಾಂಬಿಕವನದಾಗ ಕೂತು ಜೈ ಜೈಕಾರ ಮಾಡಕತ್ತಿದ. ಹೆಂಗ?
ಹೆಂಗ್ರಿಪ್ಪ?
ಬಹಳ ದಿವಸ ಆಯ್ತು ನನ್ನ ರಾಮಚಂದ್ರ ಸತೀದೇವಿನ ಎಂದೇ ಮನಸ್ಸಿನ ಮೇಲೆ ಕುಂಡಿಸಿ ತೂಗಿಲ್ಲ, ಅವ್ರ ಸೇವೆ ಮಾಡಿಲ್ಲ ಅಂತ ತಿಳ್ಕೊಂಡ ಒಂದಕ್ಕೊಂದು ತೂಗಾಡಕತ್ತಿದ ಕೂಡಲೇ ಅವಾಗ ಹನುಮಂತ ಆನಂದದಿಂದ ಅವರನ್ನ ಪೂಜೆ ಮಾಡಿ ಹೇಳ್ತಾನ, ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್, ಈಶ್ವರ ಅಲ್ಲಾ ತೇರೆ ನಾಮ್, ಸಬ್ಕೋ ಸನ್ಮತಿ ದೇ ಭಗವಾನ್.
ಹೌದು. ಹಾ ಹಾ.
ರಾಮ ಸೀತಾನ ಕುಂಡಿಸಿ ಜೈ ಜಯಕಾರ ಮಾಡಿದ. ಇದು ರಾಮ ಸೀತಾಗ ಆನಂದ ಆಯ್ತು.
ಹೌದು.
ಹಿಂಗ ನಾನು ಮಾಡ್ಬೇಕಲ್ಲ ಅಂತ ತಿಳ್ಕೊಂಡೆ ಸೀತಾದೇವಿ ಏನ್ ಮಾಡಿದ್ಲು?
ಏನು ಮಾಡ್ತಾರ್ರಿಪ್ಪ?
ಹನುಮಂತ ಕೇಳ್ತಾಳೆ, "ಏ ಹನುಮಂತ,
ಹೌದು.
ನೋಡು, ನಾನು ಬಹಳ ದಿವಸ ಆಯ್ತು ನನ್ನ ಪತಿ ಪಾದವನ್ನು ತೊಳಿಬೇಕಾಗಿತ್ತು.
ಹಾ.
ಒಂದ್ ಸ್ವಲ್ಪ ಪಾದ ತೊಳೆಯಕ್ಕೆ ನೀರಲ್ಲಿ ತಗೊಂಡು ಬಾ ಅಂದಾಗ ಹನುಮಂತ ಏನ್ ಮಾಡಿದ?
ಹೌದು ಹೌದು.
ತನ್ನ ಬಾಲಿಗೆ ಒಂದು ಸಿತಾರ ಬಿಂದಿ ಕಟ್ಟ ಅಲ್ಲೇ ಕೂತಿ ಬಿಟ್ಟು ಬಿಟ್ಟ. ಅದು ಸಮುದ್ರಕ್ಕೆ ಹೋಯ್ತ್ರಿ.
ಹೌದು ಹೌದು ಹೌದು.
ಹೋಯ್ತು. ಹೋಗಿ ನೀರು ತಗೋ, ಎಲ್ಲ ಇದು ತುಗಾತ ಮುಂದಿಟ್ಟ.
ಹಾ ಹಾ.
ಯಾರು ಮಾತಾಡ್ಬೇಕು ನನ್ನ ಗಂಡನ ಜೋಡಿ ಅಂದ್ರ ಇದಕ್ಕೆ ನೀರಿಗೆ ಹೊರಗೆ ಕಳಿಸಿ ನಾ ಮಾತಾಡ್ಬೇಕಂದ್ರೆ ಇದು ಎದ್ದು ಇಲ್ಲೇ ಕೂತು ಮಾಡಾಕ್ತೈತಿ, ಮುಂದೆ ಹೋಗೋವಲ್ಲ ಅಂತ ತಿಳ್ಕೊಂಡ. ಸೀತಾಗ ಸಿಟ್ಟು ಬತ್ತ, ಏ ಹನುಮ, ನೀರು ತಂದಿ ಒಂದ್ ನಾಲ್ಕು ಹೂವ ಪತ್ರಿ ಇದ್ರೆ ಹರ್ಕೊಂಡ್ರೆ ಬಾಲ ತಂದ್ಕೊಳ್ಳಿ.
ಹೌದ್.
ಆವಾಗ ನೋಡ್ರ ಆ ಬಾಲ ಕೇಳ್ಬಿಟ್ಟ, ಬಾಲ ಸರಳ ಹರಿದಾಡಿದರೆ ಹೋಗಿ ಬಣಿ ಹೊಟ್ಟಿದಾಗ ತಂದು ಮುಂದೆ ತಗೋಯವ ಮುಂದೆ ಹೋಗಿತ್ತು.
ಹೂ ಹೋಗಿತ್ರಿಪ್ಪ. ಹೌದ್.
ಇದು ಏರು ಶಿವ, ಅಲ್ಲೋ ನೀರ್ ಹೇಳಿದ್ರೆ ಹಿಂಗ್ ಮಾಡಿದಿ, ಪತ್ರಿ ಹೇಳಿದ್ರೆ ಹಿಂಗ್ ಮಾಡಿದಿ, ಕ್ವಾಳಗ ಕಪ್ಪಿ ಹೋಗ ಎದ್ದು ಹೊರಗ ನಾಲ್ಕು ಹಣ್ಣರಿ ತಗೊಂಬಾತ ಮತ್ತೆ ಬಾಲನ ಬಿಟ್ಟವ.
ಹೌದ್ ಹೌದು.
ಹನುಮಂತನ ಮತ್ತೆ ಎಲ್ಲಿ ಕೂತಿದ್ದ?
ಅಲ್ಲೇ ಕೂತಿದ್ರಿಪ್ಪ.
ಅಲ್ಲೇ ಕೂತಿದ್ದ. ಬಾಲೆಲ್ಲ ಕೆಲಸ ಇಟ್ಟೆಲ್ಲ ಮಾಡಿ ತಾಯಿಗೆ ಹಣ್ಣು ಹೇಳಿದಂತ ಹಣ್ಣು ಕೊಟ್ಟ, ಹೂವ ಪತ್ರಿ ಹೇಳಿದಂತ ಹೂವ ಪತ್ರಿ ಕೊಟ್ಟ, ಕಾಲು ತೊಳ್ಯಾಕ ನೀರ್ ಹೇಳಿದಟ್ಟು ನೀರು ಕೊಟ್ಟ.
ಮಾಡ್ತೈತ್ರಿಪ್ಪ. ಹೌದು. ಹಾ ಹಾ.
ಸಿಟ್ಟಿಗೆ ಬಂದ ಅಂದಳಕಿ, ಏ ಹನುಮ, ಮಂಗ್ಯಾತಾರ ನಿಮಗೇನು ಕ್ವಾಡಗ ಕಪಿ, ಬಾಳ ದಿವಸ ಆಯ್ತು ನನ್ನ ಗಂಡನ ಜೋಡಿ ಮಾತಾಡಿಲ್ಲ, ಪ್ರೀತಿಯಿಂದ ಎರಡು ಮಾತಾಡ್ಬೇಕು, ನಡಿದ ಹೊರಗೆ ಈಗಲೇ.
ಮಂಗ್ಯ. ಹೌದ್. ಹೌದು ಹೌದು.
ಅವಾಗ ಹನುಮಂತಂದ, ಇವ ಆವಾಗ ಹಿಂಗ ಹೇಳಿದ್ರೆ ನಾ ಹೊಕ್ಕಿದ್ಲ ಹೊರಗೆ, ಹಿಂಗೆಲ್ಲಿ ಕೇಳಿದಿನಲ್ಲ ಆತಂದವ.
ಹೌದು ಹೌದು ಹೌದು.
ಹಿಂಗೆಲ್ಲಿ ಕೇಳಿದಾಗ ನಡಿ ಅಂದಾಗ ಹನುಮಂತ ಏನ್ ಮಾಡಿಬಿಟ್ಟ, ಆಯ್ತು ಮಾತಾಡ್ಯವ ಅಂತ ಹೋಗಿ ಹೊರಗೆ ಹನುಮಂತ ಕೂತ.
ಹೌದು.
ಈ ಕಡೆ ರಾಮನ ಜೊತೆ ಸೀತಾನ ಮಾತಾಡ್ಕೊಂಡ್ರಾಗ ರಾಮಗ ಆಯಾಸ ಆಗಿತ್ತು. ಅದ್ರಾಗ ಆ ಚಪ್ರ ಕೊಂಪಿತ್ಲ, ಕೊಂಪ್ಯಾಗ ಮಂಚ, ಮಂಚದ ಮೇಲೆ ಹನುಮಂತ ನಿದ್ದಿಗೆ ಬಂದಿದ್ದ. ರಾಮ ನಿದ್ದಿಗೆ ಬಂದಿದ್ದ. ಯಪ್ಪ ಸ್ವಾಮಿ ಅಂತ ತಿಳ್ಕೊಂಡ ಪತಿ ಪಾದ ಮ್ಯಾಲ ಸೀತಾದೇವಿ ಕೈ ಇಟ್ಟ ಇನ್ನ ಹಿಚಕಬೇಕು ಒತ್ತಬೇಕಂತ ತಿಳ್ಕೊಂಡ ಪ್ರೀತಿಯಿಂದ ಹೋಗಿ ಅವನು ಮುಟ್ಟುವುದ್ರೊಳಗ ಅವನಿಗೆ ಸ್ಪರ್ಶ ಮಾಡಿದಾಗ ಹನುಮಂತ ರಾಮ ನಿದ್ದಿಗೆ ಜಾರಿ ಬಿಟ್ಟಿದ್ದ.
ಹೌದು ಹೌದು ಹೌದು.
ಆ ಅಂದವ ಏನ್ ನಿದ್ದಿಗೆ ಜಾರಿ ಬಿಟ್ಟಿದ್ದ, ಈ ಕಡೆ ಬಾಯಿ ಮುಚ್ಚಿದ್ದ, ಈ ತೆರೆದಿದ್ದ ಮುಚ್ಚುವಂದು ಮುಂದ ಶಿವಾನು ಇಲ್ಲ ಹರಾನು ಇಲ್ಲ.
ಹೌದು ಹೌದು.
ಅವಾಗ ಹನುಮಂತಗ ಸೀತಾದೇವಿ ಹೇಳ್ತಾಳ, ಏ ಹನುಮ, ನಿನ್ನ ರಾಮ ಯಾಕೋ ತೆರೆದಿದ್ದ ಬಾಯಿ ಮುಚ್ಚುವಲ್ಲು, ಹೋನು ಇಲ್ಲ ಹಾನು ಇಲ್ಲ, ಬಾ ಒಳಗಂದ್ರು.
ಹಾ ಹಾ.
ಅವಾಗ ಹನುಮಂತ ತಾನ ಮಾತಾಡ್ತಾ ಈ ಮಾತಾಡ,
ಹೌದು. ಹಾ ಹಾ, ಮಾತಾಡ್ತೇವೆ ಮಾತಾಡ.
ಏ ಸುಳ್ಳಲ್ಲೋ ಬಾ ಒಳಗ, ಏನಾಗೈತಿ ಏನೋ ಮೈ ತಂಪಾಗಿ ಬಿಟ್ಟತಿ, ನಾ ರಾಮ ಅಂದಿದ ಅಟ್ಟೆ ತಪ್ಪ ಹಾ ಅಂದ ಬಾಯಿ ಅಂತ ತೆರೆದ ಅದು ಮುಚ್ಚವಲ್ಲ, ಮ್ಯಾಲಿನ ಬಾಯಿ ಮ್ಯಾಲ ತಳಗಿನ ಬಾಯಿ ತಳಗಾಗಿ ಬಿಡತ್ತೆ, ಬಾ ಓ ಹನುಮಂತ ಆತಳಕಿ ಮಾತಾಡ್ಯವ ಮಾತಾಡ ಮಾತಾಡ್ಯವ ಮಾತಾಡ.
ಹಾ ಹಾ ಹಾ, ಮಾತಾಡುವ ಮಾತಾಡ.
ಸಿಟ್ಟು ಬರ್ತದೆ ಈಕಿಗೆ, ಏ ಒಳಗ್ ಬರ್ತೇವ ಇಲ್ಲೋ ನೋಡಿಲ್ಲ ಅಂತ ತಿಳ್ಕೊಂಡು ಎದ್ದು ಓಡಿ ಬರ್ತಾಳ.
ಹೌದು ಹೌದು ಹೌದು.
ಅವಾಗ ಹನುಮಂತ ಏನ್ ಮಾಡಾಕತ್ತಿದ್ದ, ಜನಕ ಮಹಾರಾಜ ಕೊಟ್ಟಂತ ಕೌಸ್ತುಭದ ಮಣಿಹಾರಿನ ಸೀತಾ ರಾಮಗ ನನಗ ಕುಡ್ಸ್ಯಾನಂತ ಪ್ರೀತಿಯಿಂದ ಕೊಟ್ಟಿದ್ಲ.
ಏನ್ರಿಪ್ಪ?
ಅದೇ ಮಣಿಹಾರ ತಗೊಂಡ ಸೀತಾ ಏನ ರಾಮ ಸೀತಾ ಕೊಟ್ಟಂತ ಹಣಿ ಮಣಿಹಾರ ರಾಮ ಅಂದು ಮತ್ತ ಸೀತಾಂದು ಒಳಗ ಮೂರ್ತಿ ನೋಡುತ್ತ ಒಂದೊಂದು ತಗೊಂಡು ಕಡಿದು ಹೋಗಿದ್ದು, ಒಂದೊಂದು ತಗೊಂಡು ಕಡಿದು ಹೋಗಿದ್ದು ಮಾಡಾಕತ್ತಿದ.
ಹೌದು ಹೌದು.
ಅವಾಗ ಅವ ತಿಳ್ಕೊಂಡ ಸೀತಾ ಅಂದ್ರ, ಏ ಕ್ವಾಡ್ಗ, ನಮ್ಮಪ್ಪ ನನಗೆ ಬಹಳ ಭಕ್ತಿನೇ ಬಹಳ ಪ್ರೀತಿನೇ ವಿಶ್ವಾಸ ಇಟ್ಟು ನನಗೆ ಕೊಟ್ಟಂತ ಮಣಿಹಾರ ಅದನ್ನ ವರವಾರ ಹಿಂಗ್ ಒಗ್ಯಾಕತ್ತಿದ, ಓ ಎಟ್ಟು ಹುಚ್ಚದೀನಿ ಅಂತಂದು ಆಕಿ.
ಹಾ ಹಾ. ಹೌದು ಹೌದು.
ಹುಚ್ಚಲ್ಲ, ಇದ್ರಾಗ ನನ್ನ ರಾಮನ ಅಂತಕ್ಕಂಥ ಮಾತು ಹೇಳ್ತಾರ. ಅಲ್ಲಿ ನನ್ನದಾಗ ಹರಿದ ಎದಿ ಹರಿದು ತೋರಿಸ್ತಾನ ಪರಮಾತ್ಮ ನನ್ನ ತನ್ನ ಎದಿ ಒಳಗ. ಪುಣ್ಯಾತ್ಮರೇ, ಇಲ್ಲಿ ಹೇಳೋ ವಿಷಯ ಏನಂತ ಅರ್ಥ ಹೇಳಬೇಕಾಗೈತೆ.
ಹೌದು ಹೌದು. ಹಾ ಹಾ.
ಯಾಕ ಹನುಮಂತ ರಾಮನ ಮಾತು ಕೇಳಿ ಸೇತುವೆ ಕಟ್ಟಿ ಸೀತಾನ ಕೂಡಿಸಿಲ್ಲ.
ಹೌದು.
ನಿಮ್ಮ ತಲೆಯಾಗಿರ್ಲಿ. ಏನು, ಅದೇ ಹನುಮಂತನ ಜೊತೆಗೆ ಸೀತಾದೇವಿನನ್ನು ಸೋಲು ಮಾಡಿಕೊಂಡು ಬರ್ಬೇಕಾದ್ರೆ ಇಡೀ ಕಪಿ ಕ್ವಾದ ವಾನರ ಸೈನ್ಯವೇ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿತು.
ಹೌದು ಹೌದು.
ಎದಕ್ಕಾಗಿ? ಶ್ರೀರಾಮಚಂದ್ರ ಮತ್ತು ಸೀತಾದೇವಿಯನ್ನು ಕೂಡಿಸಿ ಜೈ ಜೈಕಾರ ಮಾಡಬೇಕಂತ ತಿಳ್ಕೊಂಡ.
ಹಾ ಹಾ.
ಅಂತ ರಾಮ ವಾಲಿ ಮಾತು ಕೇಳಿ ಸುಗ್ರೀವನನ್ನು ಹೊಡೆದ.
ಹೌದು ಹೌದು ಹೌದು.
ಕೇಳಿ ವಿಷಯ, ಅದೇ ರಾಮ ದೇವರಾಗಿರ್ತಕ್ಕಂಥ ಶ್ರೀರಾಮಚಂದ್ರ ವಾಲಿ ಮಾತು ಕೇಳಿಕೊಂಡು ಸುಗ್ರೀವನನ್ನು ಹೊಡೆದ.
ಹೌದು.
ಮುಂದೆ ಕೃಷ್ಣಾವತಾರದಾಗ ಅದೇ ಸುಗ್ರೀವ ಬ್ಯಾಡನಾಗಿ ಬಂದ ಕೃಷ್ಣನ ಕೊಂದಾನ. ಇದು ಕೇಳಿದ್ದಕ್ಕಾಗಿ.
ಹೌದು ಹೌದು ಹೌದು.
ಕೇಳಿಲ್ಲ, ಮತ್ ನಾನು ಬೇರೆ ಹೇಳ್ತೇನ. ಹ? ವಾಲಿ ಮಾತು ಕೇಳಿ ಸುಗ್ರೀವನನ್ನ ರಾಮ್ ಹೊಡೆದ. ಅದೇ ಸುಗ್ರೀವ ಬ್ಯಾಡಾಗಿ ಹುಟ್ಟಿ ಬಂದ ಕೃಷ್ಣನ ಕೊಂದ. ಈಗ ನಿನಗೆ ತಿಳಿತಾ ಇಲ್ವ?
ಹಾ, ತಿಳಿದತ್ರಿ ಅವಂಗ.
ಹ?
ಹೌದು ಹೌದು.
ಹೆಂಗ ವಿಷಯಗಳದಾವ ಇದು, ಹೆಂಗ್ ಹೆಂಗ್ ಐತೆ ಅಂತಕ್ಕಂಥ ವಿಚಾರ ಅಂತಕ್ಕಂಥದ್ದು ಕೇಳ್ತಾರೆ. ಸುಗ್ರೀವ ಮಾತು ಕೇಳಿ ವಾಲಿ ನೋಡ್ದ. ಹಾ, ಇರ್ಲಿ. ಸುಗ್ರೀವ ಮಾತನ್ನು ಕೇಳಿ, ಕ್ಷಮ ಇರ್ಲಿ, ಸುಗ್ರೀವ ಮಾತನ್ನು ಕೇಳಿಕೊಂಡ ಬಂದ ವಾಲಿನ ಹೊಡೆದಾಗ ಅದೇ ವಾಲಿ ಬ್ಯಾಡಾಗಿ ಹುಟ್ಟಿ ಬಂದ ಕೃಷ್ಣನನ್ನ ಕೊಂದಾನ. ವಿಷಯ ಹೆಂಗೈತಿ?
ಹೌದು, ಹೌದು. ಹಾ ಹಾ.
ಕೇಳಿ ಮಾಡು ಹೆಂಗ ಶ್ರೇಷ್ಠ ಐತಿಪ್ಪ ಅಂತಂದ್ರ, 12 ವರ್ಷ ದುಡಿದ್ರು ಕೊಂತೆವ ಏನಾತು? ಮತ್ತೊಬ್ಬಕಿ ಮಗನ ಕೊಂತೆವನ ಮಗ ಅನ್ನತಕ್ಕಂಥ ಶ್ರುತಿ ಸಾರಿತು.
ಹಾ ಹಾ.
ಹೌದು.
ಹೌದು ಹೌದು.
ಶ್ರೀಮಂತಿಗೆ ಕೊಟ್ಟಂತ ದೈಗೊಂಡ ಗೌಡಗ ಮಾಳಿಂಗರಾಯನ ಮಾತು ಕೇಳಿ ಕೊಟ್ಟ ಕರೆಸಿದ್ದ, ಮರ್ತು ಕೂತ ಗೌಡ.
ಹೌದು ಹೌದು.
ಹೇಳಿ ಮಾಡಿರ್ತಕ್ಕಂಥ ಎಲ್ಲ ಮುಂದಿನ ವಿಷಯಗಳನ್ನ ಮತ್ತೆ ಮಾತಾಡೋಣ. ಅದಕ್ಕ ಇನ್ನ ಮಗಳ ಕಡೆ ಒಂದಿಟ್ಟು ನೋಡೋಣ.
ಹಾ ಹಾ.
ಮಗಳು ಬಹಳ.